Pathra Bareyala ILLA Chithra Bidisala, ಹೇಗೆ ಹೇಳಲಿ ನನ್ನ ಮನದ ಹಂಬಲ, ಮಾತನಾಡಲ ಇಲ್ಲ ಹಾಡು ಹಾಡಲ, ಹೇಗೆ ತಿಳಿಸಲಿ ನನ್ನ ಎದೆಯ ತಳಮಳ, ಪತ್ರ ಬರೆಯಲ. ಬೊಗಸೇಲಿ ಹಿಡಿದು ನಿನ್ನ ಮುದ್ದಾದ ಈ ಮೊಗವನ್ನ ನೋಡುತ್ತ ಹಾಗೆ ನಿನ್ನ ಕಣ್ಣಲ್ಲಿ ಕರಗೋ ಆಸೆ, ಮಗುವಾಗಿ ಸುಮ್ಮನೆ ನಿನ್ನ ಮಡಿಲಲ್ಲಿ ಮಲಗಿಸೋ ಮುನ್ನ ಈ ಬೆಚ್ಚನೆ ಎದೆಯಲ್ಲಿ ನಾ ಬಚ್ಚಿ ಕೂರೋ ಆಸೆ, ನಗುವಾಗಲ ನೆರಳಾಗಲ ಉಸಿರಾಗಲ, ಲವ್ you love you ಗೆಳೆಯ, ಪತ್ರ ಬರೆಯಲ ಇಲ್ಲ ಚಿತ್ರ ಬಿಡಿಸಲ, ಹೇಗೆ ಹೇಳಲಿ ನನ್ನ ಮನದ ಹಂಬಲ, ಪತ್ರ ಬರೆಯಲ. ನುಣುಪಾದ ಪಾದಗಳನ್ನು ನೆಲವನ್ನು ಸೋಕುವ ಮುನ್ನ ಅಂಗೈಯ ಚಾಚಿ ನಿನ್ನ ನಾ ನಡೆಸುವ ಆಸೆ, ಜೊತೆಯಾಗಿ ಇದ್ದರೆ ನಾವು ಒಂದೊಮ್ಮೆ ಬಂದರು ಸಾವು, ನಗು ನಗುತ್ತಲ್ಲೇ ಅದನ್ನು ಸ್ವೀಕರಿಸುವ ಆಸೆ, ಯುಗದಾಚೆಗೂ ಜಗದಾಚೆಗೂ ಜೊತೆಯಾಗಿರು, ಲವ್ you love you ಗೆಳೆಯ, ಪತ್ರ ಬರೆಯಲ ಇಲ್ಲ ಚಿತ್ರ ಬಿಡಿಸಲ, ಹೇಗೆ ಹೇಳಲಿ ನನ್ನ ಮನದ ಹಂಬಲ, ಮಾತನಾಡಲ ಇಲ್ಲ ಹಾಡು ಹಾಡಲ, ಹೇಗೆ ತಿಳಿಸಲಿ ನನ್ನ ಎದೆಯ ತಳಮಳ, ಪತ್ರ ಬರೆಯಲ.
ಈ ಸಾಂಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಡಿರೋದ್ರಲ್ಲಿ ಯಾವುದೇ ಲೋಪದೋಷಗಳಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮೆಲ್ಲರ ಸಪೋರ್ಟ್ ನನಗಂತೂ ತುಂಬ ಮುಖ್ಯ. ದಯವಿಟ್ಟು ಬೆಳೆಸಿ ಅಂತ ಕೇಳ್ಕೊತಾ thank you so much. ಎಲ್ಲರೂ ವಾಚ್ ಮಾಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು.